ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಮಹಾಕಾವ್ಯದಲ್ಲಿ ಬರುವ ದಾಯಾದಿಗಳಾದ ಕೌರವರು ಮತ್ತು ಪಾಂಡವರ ಮೂಲವೇ ಕುರುಕುಲ. ಕುರುಕುಲದ ಬುನಾದಿಯೇ ಮಹಾಭಾರತದ ಸೃಷ್ಟಿಗೆ ನಾಂದಿಯಾಯಿತು. ಇವತ್ತಿನ ಎಪಿಸೋಡ್ನಲ್ಲಿ ಕುರುಕುಲ ಹುಟ್ಟಿದ್ದೇಗೆ ಅನ್ನೋದರ ಜೊತೆಗೆ ಒಂದು ಕುರುವಂಶ ಜನನದ ಹಿಂದೆ ನಡೆದಿದ್ದ ಅಗ್ನಿ ಪರೀಕ್ಷೆ ಎಂಥದ್ದು ಅನ್ನೋದನ್ನು ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವಂತೆ ಕುರುವಂಶದ ಮೊದಲ ಪುರುಷ ಕುರು. ಮಹಾಪ್ರತಾಪಿಯು ತೇಜೋವಂತನೂ ಆದ ಕುರು ಹೆಸರಿನಲ್ಲಿ ಕುರುವಂಶ ಬೆಳೀತು. ಅನೇಕ ವೀರರು, ಶಕ್ತಿಶಾಲಿಗಳು ಕುರುವಂಶದಲ್ಲಿ ಬಾಳಿ ಬದುಕಿ ಅಜರಾಮರರಾಗಿದ್ದಾರೆ. ಅಂತಹ ಬಲಾಢ್ಯರ ಕುಲದಲ್ಲಿ ಆಳಿದವರು, ಅರಸರಾದವರು, ಮಡಿದವರು ಅದೆಷ್ಟೋ ಮಂದಿಯೋ. ಆದರೆ ಕುರುಕುಲದ ಅವನತಿಗೆ ಮೂಲ ಕಾರಣವಾಗಿದ್ದು, ಅಂತ್ಯಕ್ಕೆ ಬುನಾದಿ ಹಾಕಿದ್ದು ಮಾತ್ರ ಕೌರವ ಪಾಂಡವ ಕುಲ. ಪಾಂಡವರು ಮತ್ತು ಕೌರವರು ಕೂಡ ಇದೇ ವಂಶದವರೇ. ಮಹಾಭಾರತದ ಯುದ್ಧ ನಡೆದದ್ದು ಈ ಕುರುವಂಶದಲ್ಲಿ. ವೇದವ್ಯಾಸರು ತಮ್ಮ ಮಹಾಭಾರತ ಕಾವ್ಯದಲ್ಲಿ ಕುರು ಮತ್ತು ಅವನ ವಂಶದ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಆ ಕುರುವಿನ ಬಗ್ಗೆ ತಿಳಿದುಕೊಳ್ತಾ ಹೋದಂತೆಲ್ಲ ನಿಜಕ್ಕೂ ಕೌತುಕದ ಸಂಗತಿಗಳು ತೆರೆದುಕೊಳ್ತಾ ಹೋಗುತ್ತೆ. ಸ್ನೇಹಿತರೆ, ಹೀಗೆ ಸಹಸ್ರಾರು ಶತಮಾನಗಳ ಹಿಂದೆಯೇ ಪ್ರಾಚೀನ ಕಾಲದಲ್ಲಿ ಹಸ್ತಿನಾಪುರ ಅಸ್ತಿತ್ವದಲ್ಲಿತ್ತು. ಆಗಿನ ಕಾಲಘಟ್ಟದಲ್ಲಿ ಅತ್ಯಂತ ಪರಾಕ್ರಮಿಯು, ಪ್ರಜಾ ವಾತ್ಸಲ್ಯನು, ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದವನೂ ಆದ ಸವರ್ಣ ಆಳುತ್ತಿದ್ದ. ಪ್ರಜಾಸೇವಕನಾಗಿ ಪ್ರಜೆಗಳ ಕಷ್ಟವನ್ನ ದೂರ ಮಾಡಲು ಹಗಲಿರುಳು ಶ್ರಮಿಸ್ತಿದ್ದ. ಮಹಾರಾಜ ಸರವಣ ಸೂರ್ಯದೇವನ ಪರಮ ಭಕ್ತ. ಪ್ರತಿದಿನ ಸೂರ್ಯನನ್ನ ಪೂಜಿಸದೆ ಬೇರೆ ಯಾವ ಕೆಲಸಕ್ಕೂ ಹೋಗುತ್ತಿರಲಿಲ್ಲ. ಹೀಗೆ ಒಮ್ಮೆ ಸವರ್ಣ ಬೇಟೆಗಾಗಿ ಕಾಡಿಗೆ ಹೋದ. ದುರಾದೃಷ್ಟ ಎಂಬಂತೆ ಬೇಟೆ ಸಿಗದೆ ಅಲ್ಲಿಯೇ ಒಂದೆರಡು ದಿನ ಕಳೀತು. ಇದೇ ಆಲೋಚನೆಯಲ್ಲಿದ್ದ ರಾಜನಿಗೆ ಒಂದು ದಿನ ಬೆಳಗ್ಗೆ ಅಪೂರ್ವ ಲಾವಣ್ಯವತಿಯನ್ನ ನೋಡಿ ಬೆರಗಾದ. ಅರೆ, ಈ ದಟ್ಟಾರಣ್ಯದಲ್ಲಿ ಇಂಥ ರೂಪಸಿಯೇ ಎಂದು ಅಚ್ಚರಿಗೊಂಡ. ನಿಧಾನವಾಗಿ ಆ ಸುಂದರಿಯ ಹತ್ತಿರ ಬಂದು, ಯುವತಿ, ನೀನು ಯಾರು? ಇಂಥ ರೂಪ ಸೌಂದರ್ಯವನ್ನ ನಾನು ಇದುವರೆಗೂ ಕಂಡಿಲ್ಲ. ನಿನ್ನನ್ನ ಕಂಡು ನಾನು ಪ್ರಭಾವಿತನಾಗಿದ್ದೇನೆ, ಮನಸೋತಿದ್ದೇನೆ. ನೀನು ಒಪ್ಪುವುದಾದರೆ ನಿನ್ನನ್ನ ಗಾಂಧರ್ವ ರೀತಿಯಲ್ಲಿ ವಿವಾಹವಾಗಲು ಸಿದ್ಧನಿದ್ದೇನೆ ಎಂದು ಕೇಳ್ದ. ಯುವತಿ ಅವನ ಮಾತಿಗೆ ಪ್ರತ್ಯುತ್ತರವನ್ನ ನೀಡಲಿಲ್ಲ. ಒಮ್ಮೆ ಅವನನ್ನ ಕಣ್ಣು ತುಂಬ ನೋಡ್ತಾಳೆ. ಸವರ್ಣ ಬೇರೇನನ್ನೋ ಕೇಳುವ ಮೊದಲೇ ಅವಳು ಅದೃಶ್ಯಳಾಗ್ತಾಳೆ. ಇದರಿಂದ ಸವರ್ಣ ದುಃಖಿಸಿದ. ಕೈಯಲ್ಲಿದ್ದ ಬಿಲ್ಲು ಬಾಣವನ್ನ ಎಸೆದು ನಿಸ್ತೇಜನಾಗಿ ಮಗುವಿನಂತೆ ಆಕ್ರಂದಿಸತೊಡಗಿದ. ಸುಂದರಿ, ಎಲ್ಲಿ ಹೋದೆ ನೀನು? ನಿನಗಾಗಿ ಪರಿತಪಿಸುತ್ತಿದ್ದೇನೆ. ನೀನಿಲ್ಲದೆ ನಾನು ಜೀವಿಸಲಾರೆ. ಯಾರು ನೀನು? ನಿನ್ನನ್ನು ಪಡೆಯಲು ನಾನು ಏನು ಮಾಡಬೇಕು? ದಯವಿಟ್ಟು ನನ್ನನ್ನ ಬದುಕುಳಿಸು ಎಂದು ಗೋಗರೆಯುತ್ತಿದ್ದ. ಸವರ್ಣ ರಾಜನ ವೇದನೆಯನ್ನ ಕೇಳಿ ಯುವತಿ ಮತ್ತೆ ಪ್ರತ್ಯಕ್ಷಳಾದ್ಲು. ರಾಜ, ನಾನು ಕೂಡ ನಿನ್ನಲ್ಲಿ ಅನುರಕ್ತಳಾಗಿದ್ದೇನೆ. ನಿನ್ನನ್ನ ಮದುವೆಯಾಗಲು ಸಿದ್ಧಳಿದ್ದೇನೆ. ಆದರೆ ನನ್ನ ತಂದೆ ಒಪ್ಪಬೇಕು. ನಾನು ಸೂರ್ಯದೇವನ ಕಿರಿಯ ಮಗಳು. ನನ್ನ ಹೆಸರು ತಪ್ತಿ. ನನ್ನನ್ನ ಪಡೆಯಬೇಕೆಂದರೆ ನನ್ನ ತಂದೆಯನ್ನ ಒಪ್ಪಿಸು. ಅವರ ಅಣತಿಯಿಲ್ಲದೆ ನಾನು ನಿನ್ನನ್ನ ವಿವಾಹವಾಗಲು ಸಾಧ್ಯವಿಲ್ಲ ಎಂದವಳೆ ಮತ್ತೆ ಕಣ್ಮರೆಯಾಗ್ತಾಳೆ. ಸವರ್ಣ ದುಃಖದಿಂದ ಮತ್ತೆ ಆಕ್ರಂದಿಸತೊಡಗಿದ. ತಪ್ತಿ ತಪ್ತಿ ಎಲ್ಲಿ ಹೋದೆ ಎನ್ನುತ್ತಾ ಸವರ್ಣ ನೆಲದ ಮೇಲೆ ಬಿದ್ದು ಹೊರಳಾಡಿದ. ಆತನ ದುಃಖದ ಉಮೇದಿಗೆ ಪ್ರಜ್ಞೆ ತಪ್ಪಿತು. ನೋವಿನಲ್ಲೇ ಬಳಲಿದ ರಾಜನಿಗೆ ಎಷ್ಟೋ ಸಮಯದ ನಂತರ ಎಚ್ಚರವಾಯಿತು. ಆದರೆ ಆಕೆಯ ಮಂಪರಿನಿಂದ ಹೊರಬರಲಾಗಲಿಲ್ಲ. ಹರೆಬರೆ ಜ್ಞಾನದಲ್ಲಿಯೇ ಮತ್ತೆ ತತ್ತಿ ತಪ್ತಿ ಎಂದು ಹಲುಬಿದ. ಸೂರ್ಯದೇವ ಒಪ್ಪಿದರೆ ತಾನು ಮದುವೆಯಾಗಲು ಸಿದ್ಧಳಿದ್ದೇನೆ ಎನ್ನುವ ಯುವತಿಯ ಮಾತು ಅವನಿಗೆ ನೆನಪಾಯಿತು. ಕೂಡಲೇ ಸರವಣ ರಾಜ ಸೂರ್ಯನನ್ನ ಆರಾಧಿಸತೊಡಗಿದ. ತನ್ನ ಸಾಮ್ರಾಜ್ಯ, ತನ್ನ ಜವಾಬ್ದಾರಿ ಎಲ್ಲವನ್ನ ಮರೆತು ತಪಸ್ಸು ಮಾಡಲು ಕುಳಿತ. ಹೀಗೆ ವರ್ಷಗಳು ಉರುಳಿದುವು. ಸೂರ್ಯದೇವ ಸವರ್ಣನ ಭಕ್ತಿ ಭಾವಕ್ಕೆ ಮೆಚ್ಚಿ ಅವನನ್ನ ಪರೀಕ್ಷಿಸಲು ಯೋಚಿಸ್ತಾನೆ. ಸವರ್ಣ ರಾಜ, ನೀನು ಹೀಗೆ ತಪಸ್ಸು ಮಾಡುತ್ತಾ ಕುಳಿತರೆ ನಿನ್ನ ರಾಜ್ಯದ ಗತಿಯೇನು? ನಿನ್ನ ರಾಜಧಾನಿ ಹೊತ್ತಿ ಉರಿತಿದೆ ಎಂದು ಅಶರೀರವಾಣಿಯೊಂದು ಕೇಳಿಸುತ್ತೆ. ಆದರೆ ಸವರ್ಣ ತಪಸ್ಸಿನಲ್ಲಿದ್ದ. ಅವನಿಗೂ ಕಿಂಚಿತ್ತೂ ದುಃಖವಾಗಲಿಲ್ಲ. ರಾಜ, ನಿನ್ನ ಕುಟುಂಬದವರು ಬೆಂಕಿಯಲ್ಲಿ ಸಿಲುಕಿ ಮರಣಿಸಿದ್ದಾರೆ ಧ್ವನಿ ಕೇಳಿಸ್ತು. ಆದರೂ ಸವರ್ಣ ಹಿಮಾಲಯದಂತೆ ದೃಢನಾಗಿದ್ದ. ತಪಸ್ಸಿನಲ್ಲಿ ಲೀನನಾಗಿದ್ದ ಅಶರೀರವಾಣಿ ಮಾತು ಕೇಳಿ ವಿಚಲಿತನಾಗಲಿಲ್ಲ. ರಾಜ, ನಿನ್ನ ಪ್ರಜೆಗಳು ಬೆಂಕಿಗೆ ಆಹುತಿಯಾಗಿದ್ದಾರೆ, ಜನರು ನಿನ್ನ ಬಗ್ಗೆ ಮನಬಂದಂತೆ ಮಾತನಾಡ್ತಿದ್ದಾರೆ ಎಂಬ ಧ್ವನಿ ಕೇಳಿಸ್ತು. ಸವರ್ಣ ಇದಾವುದಕ್ಕೂ ವಿಚಲಿತನಾಗಲಿಲ್ಲ. ಕೊನೆಗೆ ಅವನ ದೃಢ ತಪಸ್ಸನ್ನ ಮೆಚ್ಚಿ ಸೂರ್ಯದೇವ ಪ್ರಸನ್ನನಾದ. ರಾಜ ಸವರ್ಣ, ನಿನ್ನ ದೃಢತೆಗೆ ನಾನು ಮೆಚ್ಚಿದ್ದೇನೆ, ಹೇಳು ನಿನಗೇನು ಬೇಕು ಎಂದು. ಆಗ ಸವರ್ಣ ಸೂರ್ಯನಿಗೆ ನಮಸ್ಕರಿಸಿ ಹೇಳ್ತಾನೆ, ದೇವ, ನಾನು ನಿಮ್ಮ ಪುತ್ರಿ ತಪ್ತಿಯನ್ನ ಮೋಹಗೊಂಡಿದ್ದೇನೆ. ಅವಳನ್ನ ವಿವಾಹವಾಗಲು ನಿಶ್ಚಯಿಸಿದ್ದೇನೆ. ತಾವು ಕೃಪೆ ಮಾಡಿ ತಪ್ತಿಯನ್ನ ನನಗೆ ಕೊಟ್ಟು ವಿವಾಹ ಮಾಡಿ ಎನ್ನುತ್ತಾನೆ. ಆಗ ಸೂರ್ಯದೇವ, ರಾಜ, ನಿನ್ನ ಮನೋಕಾಮನೆಯನ್ನ ಬಲ್ಲೆ. ತಪ್ತಿ ಕೂಡ ನಿನ್ನಲ್ಲಿ ಅನುರಕ್ತಳಾಗಿದ್ದಾಳೆ. ತಪ್ತಿ ನಿನ್ನವಳು. ಸೂರ್ಯದೇವ ತನ್ನ ಪುತ್ರಿ ತಪ್ತಿಯನ್ನ ರಾಜನಿಗೆ ಕೊಟ್ಟು ವಿಧಿವತ್ತಾಗಿ ವಿವಾಹ ಮಾಡ್ದ. ಸವರ್ಣ ತಪ್ತಿಯೊಡನೆ ಅದೇ ಪರ್ವತ ಪ್ರದೇಶದಲ್ಲಿ ಕುಟೀರವನ್ನ ನಿರ್ಮಿಸಿಕೊಂಡು ಆನಂದದಿಂದ ಜೀವನ ಸಾಗಿಸ್ತಿದ್ದ. ತನ್ನ ಪ್ರಜೆಗಳು, ರಾಜ್ಯ ಎಲ್ಲವನ್ನ ತಪ್ತಿಯ ಮೋಹದಲ್ಲಿ ಮರೆತು ಬಿಟ್ಟಿದ್ದ. ಇತ್ತ ಸವರ್ಣ ರಾಜ್ಯದಲ್ಲಿ ಭೀಕರ ಕ್ಷಾಮ ತಲೆದೋರ್ತು. ಜನರು ನೀರು ಆಹಾರವಿಲ್ಲದೆ ಸೊರಗಿದರು. ಪ್ರಾಣಿ ಪಕ್ಷಿಗಳು ಕಂಗೆಟ್ಟವು. ಜನರು ಹೊಟ್ಟೆಪಾಡಿಗಾಗಿ ರಾಜ್ಯವನ್ನ ಬಿಟ್ಟು ಹೊರಟರು. ಸವರ್ಣನ ಮಂತ್ರಿಯಾಗಿದ್ದವನು ಬುದ್ಧಿವಂತ. ಆತ ಉದಾರ ಹೃದಯಿ. ಹಾಗಾಗಿ ಮಂತ್ರಿ ಬುದ್ಧಿವಂತ ರಾಜ ಸವರ್ಣನನ್ನ ಹುಡುಕಿಕೊಂಡು ಹೊರಟ. ಕೊನೆಗೆ ತಪ್ತಿಯ ಜೊತೆ ವಿಲಾಸದಲ್ಲಿ ಮುಳುಗಿದ್ದ ಸವರ್ಣ ಇದ್ದ ಪರ್ವತದ ಬಳಿ ಬಂದ. ರಾಜ ಮೋಹಿಯಾಗಿ ಎಲ್ಲವನ್ನೂ ಮರೆತುದುದನ್ನ ತಿಳಿದ.
ಬುದ್ಧಿವಂತ ಮಂತ್ರಿ ರಾಜ್ಯದಲ್ಲಿನ ಭೀಕರ ಕ್ಷಾಮ, ಜನರು, ದನಕರುಗಳು, ನೀರು, ಆಹಾರವಿಲ್ಲದೆ ಕಂಗೆಟ್ಟಿರುವುದು, ಪ್ರಜೆಗಳು ರಾಜ್ಯವನ್ನ ಬಿಟ್ಟು ಗುಳೆ ಹೋಗುತ್ತಿರುವುದನ್ನ ಹೀಗೆ ಹಲವಾರು ಚಿತ್ರಗಳನ್ನು ಬರೆದ. ರಾಜನಿದ್ದಲ್ಲಿಗೆ ಬಂದು, ರಾಜ, ನಾನು ಒಂದು ಚಿತ್ರ ಸಂಪುಟವನ್ನ ತಂದಿದ್ದೇನೆ, ಒಮ್ಮೆ ನೋಡಿ ಎಂದು ಅವನ ಕೈಗೆ ಪುಸ್ತಕವನ್ನ ಕೊಟ್ಟ. ಸವರ್ಣ ಚಿತ್ರ ಸಂಪುಟದ ಒಂದೊಂದೇ ಹಾಳೆಯನ್ನ ಮಗುಚಿದ. ಜನರು ಹಸುವಿನಿಂದ ಎಲೆಗಳನ್ನ ಆಯ್ದು ತಿನ್ನುತ್ತಿರುವುದು, ತಾಯಂದಿರು ಮಕ್ಕಳನ್ನ ಸಾಕಲಾರದೆ ಬಾವಿಗೆ ಎಸೆಯುತ್ತಿರುವುದು, ಹಸಿದ ಮನುಷ್ಯರು ಪ್ರಾಣಿಗಳ ಮಾಂಸವನ್ನು ತಿನ್ನುತ್ತಿರುವುದು, ಬಾಯಾರಿಕೆಯಿಂದ ಜನರು ಕೆಸರನ್ನ ನೆಕ್ಕುತ್ತಿರುವುದು, ಹೀಗೆ ದಾರುಣ ಚಿತ್ರಗಳನ್ನ ನೋಡಿದ. ಮಂತ್ರಿ, ಇದು ಯಾವ ರಾಜನ, ಯಾವ ರಾಜ್ಯದ ಹೃದಯ ವಿದ್ರಾವಕ ಚಿತ್ರ ಎಂದ ಸವರ್ಣ ಧಾರಾಕಾರ ಕಣ್ಣೀರು ಸುರಿಸುತ್ತಾ ಕೇಳಿದ. ಮೆಲು ಧನಿಯಲ್ಲೇ ರಾಜನ ಹೆಸರು ಸವರ್ಣ ಎಂದು ಮಂತ್ರಿ ನಿಧಾನವಾಗಿ ಹೇಳ್ದ. ಸವರ್ಣ ಚಕಿತಗೊಂಡು ಮಂತ್ರಿಯ ಮುಖ ನೋಡಿದ. ನನ್ನ ಮಾತು ಸತ್ಯ ಮಹಾರಾಜ ಎನ್ನುತ್ತಾ ಮಂತ್ರಿ ದೃಢ ಧನಿಯಲ್ಲಿ ಹೇಳಿದ. ಈ ದೃಶ್ಯ ನಿಮ್ಮದೇ ರಾಜ್ಯದ್ದು, ಇವರು ರಾಜ್ಯದ ಪ್ರಜೆಗಳು. ರಾಜ್ಯದಲ್ಲಿ ಅನ್ನ ನೀರು ಸಿಗದೆ ಕ್ಷಾಮದಿಂದ ಎಲ್ಲರೂ ದುಃಖದಲ್ಲಿದ್ದಾರೆ ಎಂದು ತಾನೂ ಕೂಡ ಮರುಕಪಟ್ಟ. ರಾಜನಿಗೆ ತನ್ನ ತಪ್ಪಿನ ಅರಿವಾಯಿತು. ಓಹೋ, ನನ್ನಿಂದ ಎಂಥ ಅಪರಾಧವಾಗಿದೆ. ರಾಜ ಎದ್ದು ನಿಂತ. ನಾನೊಬ್ಬನೇ ಸ್ವಾರ್ಥದಿಂದ ವಿಲಾಸದಲ್ಲಿ ಮೈಮರೆತಿದ್ದೇನೆ, ನನಗೆ ಧಿಕ್ಕಾರವಿರಲಿ. ಮಂತ್ರಿ, ನನ್ನನ್ನು ಸಕಾಲದಲ್ಲಿ ಎಚ್ಚರಿಸಿದೆ, ನಾನು ನಿನಗೆ ಕೃತಜ್ಞ ಎಂದು ರಾಜ ತಪ್ತಿಯೊಡನೆ ರಾಜಧಾನಿಗೆ ಬಂದ. ಅವನು ರಾಜ್ಯಕ್ಕೆ ಕಾಲಿಟ್ಟೊಡನೆ ಜೋರಾಗಿ ಮಳೆ ಸುರಿಯಿತು. ಭೂಮಿ ಹಸಿರಾಗತೊಡಗಿತು. ಕ್ಷಾಮ ದೂರವಾಯಿತು. ಪ್ರಜೆಗಳು ಸುಖ ಶಾಂತಿಯಿಂದ ಇರತೊಡಗಿದ್ರು. ಊರು ಬಿಟ್ಟು ಹೋದವರು ಪುನಃ ಮರಳಿದ್ರು. ಪ್ರಜೆಗಳು ಸವರ್ಣ ಮತ್ತು ತಪ್ತಿಯನ್ನ ದೇವ ದೇವತೆ ಎಂದು ಪೂಜಿಸತೊಡಗಿದ್ರು. ಸವರ್ಣ ಮತ್ತು ತಪ್ತಿಯಿಂದ ಕುರು ಜನಿಸಿದ. ಕುರು ಕೂಡ ತಂದೆ ತಾಯಿಯಂತೆ ದೈವ ಭಕ್ತನಾಗಿದ್ದ, ಪರಾಕ್ರಮಿ, ಶಕ್ತಿಶಾಲಿಯಾಗಿದ್ದ, ಪ್ರಜಾಹಿತ ಪರಿಪಾಲಕನಾಗಿದ್ದ. ಪ್ರಜೆಗಳು ಕುರುವನ್ನ ಗೌರವದಿಂದ ಆರಾಧಿಸುತ್ತಿದ್ರು. ಹೀಗೆ ಕುರುವಿನ ಜನನದಿಂದ ಕುರುವಂಶ ಇಡೀ ಭೂಲೋಕದಲ್ಲಿ ಕೀರ್ತಿ ಪತಾಕೆ ಹಾರಿಸಿತು. ತ್ರಿಲೋಕಗಳಲ್ಲೂ ಕುರು ಸಾಮ್ರಾಜ್ಯದ ಹಿರಿಮೆ ವ್ಯಾಪಿಸಿತು. ಮುಂದಕ್ಕೆ ಇದೇ ಕುರುವಂಶ ಅಂತ್ಯವಾದದ್ದೇ ಮಹಾಭಾರತ ಮಹಾಕಾವ್ಯದಲ್ಲಿ ನಮ್ಮೆಲ್ಲರಿಗೂ ಬೋಧನೆ ಮಾಡುವ ಸಂಜೀವಿನಿಯಂತಿದೆ. ಇವಿಷ್ಟು ಕುರುವಂಶ ಹುಟ್ಟಿನ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.